ಗೋವಾ ಸಿ ಏನು ನಮ್ಮ ಮಾದಾಯಿ ವಿಚಾರದಲ್ಲಿ ಮಾತಾಡಿದ್ದಾರೆ ಮೆಂಟಲ್ ಬ್ಯಾಲೆನ್ಸ್ ಕಳ್ಕೊಂಡಿದ್ದಾರೆ ಅವ್ರಿಗೆ ಫೆಡ್ರಲ್ ಸ್ಟ್ರಕ್ಚರು ಅವ್ರಿಗೆ ಅರಿವಿಲ್ಲ ಫೆಡ್ರಲ್ ಸ್ಟ್ರಕ್ಚರ್ ಬಗ್ಗೆ ಅವ್ರಿಗೆ ಅರಿವಿಲ್ಲ ಈಗಾಗಲೇ ಅವಾರ್ಡ್ ತೀರ್ಮಾನ ಆಗೋಗಿದೆ ಟೆಂಡರ್ ಕರೆದಿದ್ದೀವಿ ಬಿ ಜೆ ಪಿ ಗೌರ್ಮೆಂಟಲ್ಲೂ ಕೂಡ ಬಸವರಾಜ್ ಬೊಮ್ಮಾಯಿ ಮತ್ತು ಆ ಎಂ ಪಿ ಲೋಕಲ್ ಎಂ ಪಿ ಜೋಶಿಯವರು ಈಗ ಸೆಂಟ್ರಲ್ ಮಿನಿಸ್ಟ್ರು ಅವರು ಕೂಡ ಅವರೆಲ್ಲ ಸೆಲೆಬ್ರೇಷನ್ ಮಾಡಿದ್ದಾರೆ ಟೆಂಡರು ಕರೆದಾಗಿದೆ ಕೆಲಸನೂ ಶುರು ಮಾಡಬೇಕು ಬರೀ ಫಾರೆಸ್ಟ್ ಅವ್ರದ್ದು ಸ್ವಲ್ಪ ಒಂದು ಕ್ಲಿಯರೆನ್ಸ್ ಬೇಕು ಅಂತಿತ್ತು ಅವರು ನಮ್ಮನ್ನು ನೋಟಿಸ್ ಕೊಟ್ಟಿದ್ದರು ಎಲ್ಲೂ ಕೆಲಸ ಮಾಡಬೇಡಿ ಅಂತ ಹೇಳಿಲ್ಲ ಆಮ್ ಆ ನೋಟಿಸ್ನ ಅವ್ರು ಏನು ಬೇಕಾದ್ರೂ ಮಾಡ್ಕೊಳ್ಳಿ ನಾವು ಹಾಕಿರೋವಂಥ ಸುಪ್ರೀಂ ಕೋರ್ಟಲ್ಲಿರೋವಂಥ ಏನೋ ಒಂದು ಕೆಲವು ನೋಯಿಂಗ್ಲಿ ಅನ್ನಿಂಗ್ಲಿ ಹಾಕಿದ್ದು ಅದನ್ನ ವಿಡ್ರಾ ಮಾಡ್ತೀವಿ ನಮ್ಮ ಕೆಲಸ ನಾವು ಶುರು ಮಾಡ್ತೀವಿ ನಮ್ಮ ನಮ್ಮ ರಾಜ ಹೇಳಿಕೆಯನ್ನು ಖಂಡನೀಯ ಮೆಂಟಲ್ ಬ್ಯಾಲೆನ್ಸ್ ಕಳ್ಕೊಂಡಿದ್ದಾರೆ ನಾನು ನಮ್ಮೆಲ್ಲ ಸಂಸತ್ ಸದಸ್ಯರಿಗೆ ನಾನು ಭೇಟಿ ಮಾಡ್ತೀನಿ ಇದು ನಿಮ್ಮ ಸ್ವಾಭಿಮಾನದ ಪ್ರಶ್ನೆ ನೀವು ಬಾಯಿ ಮುಚ್ಕೊಂಡು ಕೂತ್ಕೊಂಡಿರೋದೇ ತಪ್ಪು ಇಪ್ಪತ್ತೆಂಟು ಜನ ಎಂ ಪಿಗಳು ಇದತ್ಕೊಂಡು ಹನ್ನೆರಡು ಜನ ರಾಜ್ಯಸಭಾ ಮೆಂಬರ್ ಇದತ್ಕೊಂಡು ಕರ್ನಾಟಕ ರಾಜ್ಯದ ಪರವಾಗಿ ಒಗ್ಗಟ್ಟಿಂದ ನಮ್ಮ ಗೌರವವನ್ನು ಉಳಿಸ್ಕೊಳ್ಳಿಕ್ಕೆ ನೀವೆಲ್ಲ ಹೋರಾಟವನ್ನು ಮಾಡಬೇಕು ಬರೀ ಒಂದು ಎಂ ಪಿಗೋಸ್ಕರ ನಮ್ಮ ಕರ್ನಾಟಕವನ್ನು ನಾವು ಮಾರ್ಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ ಇದನ್ನು ನಿಮ್ಮ ಕೇಂದ್ರದ ಮಂತ್ರಿಗಳ ಮೇಲೆ ಮತ್ತು ಪ್ರೈಮ್ ಮಿನಿಸ್ಟರ್ ಮೇಲೆ ಒತ್ತಡವನ್ನು ಮಾಡಬೇಕು ನಾನು ಕೂಡ ಕೇಂದ್ರದ ಜಲಸಂಪೂರ್ಣ ಮಂತ್ರಿಗಳಿಗೆ ಮತ್ತು ಪ್ರೈಮ್ ಮಿನಿಸ್ಟರ್ಗೆ ಈ ವಿಚಾರದಲ್ಲಿ ನಾನು ಪ್ರತ್ಯೇಕವಾಗಿ ಟೈಮ್ ಕೇಳ್ತೀನಿ ಅವರೆಲ್ಲರೂ ಕರ್ಕೊಂಡು ಹೋಗ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ ಎಲ್ಲರೂ ಬರಲಿ ಬರದೇ ಹೋಗಲಿ ಬಹುಶಃ ಎಲ್ಲರೂ ಬರ್ತಾರೆ ಅಂತ ನನಗೆ ನಂಬಿಕೆ ಇದೆ ನಾನಂತೂ ಪ್ರಯತ್ನ ಮಾಡ್ತೀನಿ ನಾನು ಕೆಲಸ ಮಾಡಲಿಕ್ಕೆ ಏನು ಮಾಡಬೇಕು ವ್ಯವಸ್ಥೆಯನ್ನು ನಾನು ಮಾಡ್ತೀನಿ ಆಲ್ ಎಂ ಪೀಸ್ ಹೇಳ್ತಾ ಇದ್ದೀನಲ್ರಿ ಆಲ್ ಎಂ ಪೀಸ್ ಫಸ್ಟು ಡೆಲ್ಲಿಲಿ ಹೋಗಿ ನಾನು ಮಾತಾಡಿಕೊಂಡು ಟೈಮ್ ಫಿಕ್ಸ್ ಮಾಡಿ ಮೀಟ್ ಮಾಡ್ತೀನಿ ಸೆಂಟ್ರಲ್ ನೋಡ್ರಿ ಐ ಶುಡ್ ನಾಟ್ ಸೆಂಟ್ರಲ್ ಮಿನಿಸ್ಟ್ರು ದೇ ಆರ್ ವೆಲ್ ಬ್ಯಾಲೆನ್ಸ್ಡ್ ದೇ ದೇ ಡಜಂಟ್ ಟು ಪಾಲಿಟಿಕ್ಸ್ ನಾನು ಭೇಟಿ ಮಾಡಿದ್ದೀನಿ ಐದಾರು ಸತಿ ಭೇಟಿ ಮಾಡಿದ್ದೀನಿ ದೇ ಆರ್ ಎಲ್ಲರಿಗೂ ಡೆವಲಪ್ಮೆಂಟ್ ಕೆಲಸ ಆಗಬೇಕು ಅಂತ ಹೇಳುದು ಇವನ್ ದಿ ಸೆಂಟ್ರಲ್ ಫಾರೆಸ್ಟ್ ಮಿನಿಸ್ಟರ್ ಆಲ್ಸೋ ಈ ನೋಸ್ ದಿ ಪ್ರಾಬ್ಲಮ್ ಇರಿಗೇಷನ್ ಮಿನಿಸ್ಟ್ರಸ್ ಅವ್ರದವ್ರು ಅವ್ರದ್ದಲ್ಲಿ ರಾಜಕಾರಣ ಇಲ್ಲ ರಾಜಕಾರಣ ಗೋವಾ ಗೋವಾಲಲ್ಲಿ ಸ್ವಲ್ಪ ಅಲ್ಲಿ ಏನೋ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿರಬೇಕು ಅವ್ರ ಫೈನಲ್ ಮೈ ಫೈನಲ್ ಸ್ಟ್ಯಾಂಡ್ ನಾವು ಕೆಲಸನ ಪ್ರಾರಂಭ ಮಾಡೋಕ್ಕೆ ಏನು ಬೇಕೋ ಸೂಕ್ತವಾದಂಥ ಕ್ರಮ ಕೈಗೊಳ್ತೇವೆ